ಹಾಕಿದೆ ಅರ್ಜಿ ಐತೆ, ಅದು ಕಾಪಿ ಕೊಡ್ತೇನೆ. ಜಿಯೋಲಜಿಸ್ಟ್ ಹೆಂಗೆ ನೀನು ಅವನು? ಅಲ್ಲ, ಅಲ್ಲೇನೋ ಒಂದು 8 ಅಡಿನೇನೋ ಬಿಟ್ಟಿದ್ರಂತಲ್ಲ, 7 ಅಡಿನ 8. ಕಂದ್ಕೆರೆ ಯಾರೈ ಬೇಕಂತೆ, ಅದು ಯಾರೋ ಬೇಲಿ ಹಾಕೊಂಡ್ಬಿಟ್ಟಾರಂತ ಒಬ್ರು, ಮಧು ಅಂತಾನೆ ಎಂತ ಅವನ ಹೆಸರು ಅಲ್ಲ,
ರಂಗಯ್ಯ ಗೀತಾ ಅನ್ನೋ ಇಬ್ಬರು ಜಮೀನು.
ಅಲ್ಲ, ಮಗನ ಹೆಸರು ಅದೇನೋ ಹೇಳೋರಪ್ಪ, ಏನೋ ಬಂತ ಹೆಸರು. ಕಾರ್ಡ್ ಬೇಕೇ ಬೇಕು, ಕಾರ್ಡ್ ಮಾಡ್ಸಿ. ಭಾಗ್ಯಲಕ್ಷ್ಮಿಗೆ ಕೇಳುವಾಗ ಮಾಡಲೇಬೇಕು. ಅಪ್ರೂವ್ ಆಗ್ಬೇಕು, ಅಪ್ರೂವ್ ಆಗ್ಬೇಕು. ಅಪ್ರೂವ್ ಯಾವಾಗ ಆಗುತ್ತೆ? ಯಾವುದು? ಇಲ್ಲ, ಒಂದೇ ಇತ್ತು, ಅದು ಯಾರಿಗೂ ಕೊಟ್ಟಿಲ್ಲ. ನೆಕ್ಸ್ಟ್ ಕೊಡ್ತೀವಿ, ಮಾರ್ಚಲ್ಲಿ ಬರುತ್ತೆ. ಒಂದೇ ಒಂದು ಬಂದಿತ್ತು, 70,000.
ನಿಮ್ಗೆ ಯಾಕೆ ಬೀಳಲಿಲ್ಲ? ID card ಹಾಕೊಂಡು ಹೋಗಿರ.
ನಾನು ಏನ್ ಮಾಡ್ಲಿ, ದುಡ್ಡು ಕೊಡು ಸಾಕು, ನನಗೆ ಬರ್ದಿರೋ
ID card ಹಾಕಿರೋ ನಾವೊಂದು ಪಾರ್ಟ್ ಆಗಿದ್ವಿ, ಆ ಪಾರ್ಟ್ ಬಂದ್ಮೇಲೆ.
ಯಾಕೆ ಸಿಗುತ್ತೆ ಕೇಳ್ತೀನಿ.
ನೀವು ಒಂದು
ನಾವು ಹಾಕಿ ಮಾಡ್ತೀವಿ ಅಂತ ನಾವು ಹೇಳಿದ್ವಿ. ಈಗ ಗೊತ್ತು ಗೊತ್ತು, ಮಾಡ್ತೀವಿ ಬಿಡಿ ಸರ್.
ಆಗ್ಲೇಬೇಕು.
ಅದನ್ನ ನಮ್ಮಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇದೆ, ಎಲ್ಲರೂ ಬಾಂಧವ್ಯ ಇದೆ ನಮ್ಮಲ್ಲಿ ಅಧಿಕಾರಿಗಳು.
ಮೇಡಮ್ದು ಆಗ್ಲೇಬೇಕು.
ನಾವು ಆಮೇಲೆ
ನಾವು ಆಶ್ವಾಸನೆ ಕೊಟ್ಬಿಟ್ಟಿದ್ವಿ, ಏನಾರ ಆಯ್ತು ಮಾಡ್ಕೊಂಬರ್ತೀವಿ ಅಂತ. ಅದಾಗಲೇಬೇಕು.
ಗೌರ್ಮೆಂಟ್ ಎಲ್ಲ ಲೀಸ್ಟ್ ಮಾಡಿಕೊಡ್ತಾರೆ.
ಕಳ್ಸಿಲ್ಲ ಮೊನ್ನೆ ನೋಡಿ ಲಿಸ್ಟ್ ನಮ್ಮೂರು
ಇಲ್ಲ, ಈಗ ಲೀಸ್ಟ್ ಮಾಡ್ಕೊಡ್ತಾರೆ. ನೀವು ಈಗ ಪ್ರಪೋಸಲ್ ಕೊಟ್ಟಿರೋದು, ಇನ್ನು ಹೆಂಗೆ ಕಳಿಸ್ತಾರೆ? ಇನ್ನು ಹೆಂಗೆ ಕಳಿಸ್ತಾರೆ ಸರ್? ನೀವೇ ಕೇಳದೆ ಇದ್ದಿದ್ದು ನಾವು ಪ್ರಪೋಸಲ್ ಹೆಂಗೆ ಕಳಿಸಿರ್ತೀವಿ ನಾವು? ಇವತ್ತು ಕೇಳಿದ್ರೆ ನೆಕ್ಸ್ಟ್ ಕಳಿಸ್ತೇವೆ. ಒಂದು ಇಂಗ್ಲೀಷ್ ಮೀಡಿಯಂ ಒಂದು ಆಗ್ಬೇಕು, ಎಲ್ಲ ಪಂಚಾಯತಿಗೆ ಒಂದೊಂದು ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತೀವಿ.
ನಮ್ಮೂರೇ ಮಾಡ್ತೀವಿ.
ಅವರೇ ಪಟ್ಟಿ ಮಾಡೋದು, ನಾನು ಒಂದು ಮಾಡ್ತೀನಿ ನೋಡಿದರೆ.
ನೀರು ತುಂಬ್ಕೊಂಡ್ಬಿಡುತ್ತೆ.
ಯಾರು ಡಾಕ್ಟರ್ ಯಾರು ನೋಡ್ತಾರೆ? ಎಲ್ಲಿ ಇದು ಕಿದ್ವಾಯಲ್ಲಿ? ಅಮ್ಮ, ಇದು ಕಿದ್ವಾಯಲ್ಲಿ ಅಲ್ಲೇ ನೋಡ್ತಾರಲ್ಲ.
ಇಒ ಆಫೀಸ್ನವ್ರು ಯಾರಿದ್ದಾರೆ? ಇಒ ಆಫೀಸ್ ಮನೆ ಆಗ್ಬೇಕಂತೆ ನೋಡ ಪಂಚಾಯತಿ. ಅವ್ರ ಯಜಮಾನ್ರಿಲ್ಲಂತೆ, ಅವ್ರನ್ನ ಸೆಲೆಕ್ಟ್ ಮಾಡ್ಕೊಂಡು ಯಾರ ಲೀಸ್ಟಲ್ಲಿ ಇದೆ ಕೇಳಿ, ಈಗ ಕೇಳಿ ಈಗ.
ಕುಮಾರಣ್ಣ ಊರ ತಪಸ್ಸಾದರೆ.
ಹಾಂ, ಮಾಡಿದ್ರೆ ಉಪಯೋಗ ಇಲ್ಲ. ಯಾರಿಗೆ ಅವನಿಗೆ ಸೈಕಲ್ ಕೊಟ್ಟಿದ್ದೀನಿ. ಬೋರಿಂದ ಈಗ ಬೇಡ, ಮಾರ್ಚಲ್ಲಿ ಕೊಡಿಸ್ತೀನಿ. ಈಗ ಇಲ್ಲ, ಎರಡೇ ಎರಡು ಕೊಟ್ಟವ್ರೆ ಎಷ್ಟೀಗ ಅದಕ್ಕೆ ನಾಯಕರಿಗೆ ಎರಡೇ ಎರಡು ಕೊಟ್ಟವ್ರೆ. ಆಗಲ್ಲ, ಮಾರ್ಚ್ ನಂದು 2 ತಿಂಗಳು ಕೊಡ್ತೀನಿ ಸುಮ್ಮನೆ. ನಾನು ಆಮೇಲೆ ಕೊಡ್ತೀನಿ ತಗೋ. ನೀನು ಆಮೇಲೆ ಹೇಳಿ ನಂಗೆ. 5 ಗಂಟೆಗೆ ಜಾಗ ಇದೆ 5 ಗಂಟೆಗೆ
8 ಗಂಟೆ, 5 ಗಂಟೆ, 8 ಗಂಟೆ,
ಚಿಕ್ಕೋಗಳಿಗೆ ಸಿಗುತ್ತಾ 5 ಗಂಟೆಗೆ.
9:30
ಅವು KB cross ಹೋದ್ರೆ ಮಸ್ತ್ ಬಸ್ ಇದಾವೆ.
ಒಟ್ಟು ನಮ್ಮ ಅಭಿಪ್ರಾಯ ಸರ್,
ಈಗ 5 ಗಂಟೆಗೆ ಒಂದು ಹಾಲ್ಟ್ ಗಾಡಿ ಬರ್ತಿತ್ತಲ್ಲ, ಅದನ್ನ ಹಾಕ್ಸ್ಕೊಂಡು
ಅದು ಬೆಳಗ್ಗೆ
ಅಲ್ಲ, ಹೊಸದು ಹಾಕ್ಸೋಣ ಮತ್ತೆ.
ಒಂದು 8 ಗಂಟೆಗೆ 10 ಗಂಟೆಗೆ ವಯಸ್ಸಾದವರು ನಮ್ಮಂಥವ್ರು ಓಡಾಡಕ್ಕಾಗಲ್ಲ.
ಒಂದ್ ಹೇಳಪ್ಪ, ನೀನ್ ಯಾಕೆ ವೃದ್ಧರಾಗಿರ್ತೀಯ? ತುಂಬಾ ಚಿಕ್ಕ ವಯಸ್ಸು.
ಒಂದು 1ನೇ ತಾರೀಕು ಅದನ್ನು ಉದ್ಘಾಟನೆ ನೀವೇ ಮಾಡೋ ಅಂತ.
ಮಾಡಿಸ್ತೀನಿ, ಮಾಡಿಸ್ತೀನಿ.
Okay sir, thank you.
5 ಗಂಟೆ.
ಈ ಸ್ವಲ್ಪ ಮುಂದೆ ಒಂದು ಮೇನ್ ಬರೋದು.
ಎಷ್ಟು ಮನೆ ಇದಾವೆ
ಅಲ್ಲಿ ಮೂರು ಮನೆ ಎಳ್ಕೊಂಡು ಸರ್ ಕರೆಂಟು.
ನಿಮ್ಮ? ಎಷ್ಟು ಮನೆ ಇದಾವೆ?
ನಮ್ಮವು ಒಟ್ಟು ಆರು ಮನೆ ಇದೆ. ಸಿಗನಹಳ್ಳಿ ಇದ್ದವು ಸರ್, ಟರ್ನಿಂಗ್ ಮಿನಿ ಹೋಟ್ಲ್ ಇಟ್ಟಿರ್ತಲ್ಲ, ಲಾರಿ ಬಿದ್ದು ಇದು TC ಮೇಲೆ
ನಾನು ನೋಡಿಲ್ಲ.
ಇದಾಯ್ತು ಸರ್. ಮತ್ತೆ TC ಇಟ್ಟಾಗ ಒಂದು ಮೂರು ಮನೆ ಎಳ್ಕೊಂಡವ್ರು. ನಮಗೆ ಇನ್ನು ಮೂರು ಮನೆಗೆ ಕರೆಂಟ್ ಇಲ್ಲ ಸರ್. ಸಿಗನಹಳ್ಳಿ ಪಾಳ್ಯಕ್ಕೆ ಹೋಗ್ತಾರೆ, ಸಿಗನಹಳ್ಳಿ ಹೋಗ್ತಲ್ಲ ಟರ್ನಿಂಗ್.
ಆಯ್ತು ಆಯ್ತು ಆಯ್ತು, ನೋಡ್ತೀನಿ.
ಸರಿ ಆಯ್ತು.
ಅಲ್ಲಿ ಇದಾಗೈತಲ್ಲ, ಯಾಕೆ ಇದ್ರದ್ದು ಬ್ರಿಡ್ಜ್ ಎಲ್ಲ ಆಗ್ತಾವಲ್ಲ ನೀರಿಂದ, ಅಲ್ಲೇ ತಾನೆ?
ಹಾಂ, ಅಲ್ಲೇ ಅದೇ ಸಿಗನಹಳ್ಳಿ ಪಾಳ್ಯಕ್ಕೆ ಹೋಗೋ ರೋಡು ಮತ್ತೆ ಈ ಕಡೆ.
ಎರಡು ಒಂದೇ ಜೆರಾಕ್ಸ್ ಇಲ್ಲ. ಎಕ್ಸಾಮ್ಸ್ ಹತ್ರ ಬರ್ತಾವ, ಈಗ ಹಾಸ್ಟೆಲ್ ಸಿಗುತ್ತಲ್ಲ. ಈಗೆಲ್ಲ ಮೆರಿಟ್ ಮೇಲೆ ಕೊಡ್ತಾವ್ರಣ್ಣ ಹಾಸ್ಟೆಲ್ಗಳು, ಪರ್ಸೆಂಟೇಜ್ ಮೇಲೆ ಅಲ್ಲಲ್ಲೇ ಅಲಾಟ್ ಮಾಡ್ತಾವ್ರೆ. ಯಾವ ಹಾಸ್ಟ್ಲಿಗೆ ಒಂದು ಲೆಟ್ರ್ ಹಾಕಿ, ಲೆಟ್ರ್ ಹಾಕಿ. ಆ ವಾರ್ಡನ್ ನಂಬರ್ ಏನಾರು ಇದೆಯಾ ಕೊಡು, ಮಾಡ ಫೋನ್ ಮಾಡಿ ಮಾತಾಡ್ತೀನಿ. ಈಗ ಇದ್ರ ತಕ್ಕೊಡಿ, ಬೇರೆಯವ್ರು ಮಾತಾಡಿ. ಅವ್ರದ್ದು ಬರ್ಕನಾಳಲ್ಲಿ ಅದು ಇದಾಗಿದೆ, ಪೂರ ಹಾಳಾಗಿದೆ. ಬಟ್ ಅಲ್ಲಿ ಮಕ್ಕಳು ಓಡಾಡ್ತಿರ್ತಾರೆ, ಬಿದ್ದರೆ ಹೆಚ್ಚು ಕಡಿಮೆ ಆದ್ರೆ ತೊಂದರೆ ಆಗುತ್ತೆ. ಇದೇನು ಬರ್ಬೇಕು.
ಸಾಯಿ ಸಾಯಿ ಮನೆ ಪಟ್ಟಿ ಮಾವ, ನಿಮ್ದು ಮನೆ ಪಟ್ಟಿ ಮಂಜೂರು ಆಗೈತೆ. ಹ್ಞೂ, ಅಲ್ಲೋ PDO ಕಣಕ್ಕ. ಹ್ಞೂ ಸರ್, ಅರ್ಜಿ ಹಾಕಿದೆ ಅವಾಗ ಮತ್ತೊಂದು ಮಂಜೂರಾಗೈತ? ಆಗಿಲ್ಲ. ಈಗ ನೆಕ್ಸ್ಟ್ ಕಮಿಟಿ ಬಂದಾಗ ಇದು ಮಾಡಿಸ್ತೀವಿ.
ಮೇಯರ್ ಕಾಲದಾಗ ಆಯ್ತು ಸರ್ ಅವಾಗ.
ಓಡಾಡಕ್ಕೆ ಕೊಡು. ಲೈಸೆನ್ಸ್ ಎಲ್ಲ ಮಾಡಿಸ್ಕೊಂಡು, ಲೈಸೆನ್ಸ್ ಎಲ್ಲ ಮಾಡಿಸ್ಕೊಂಡು LLR ಎಲ್ಲ ಮಾಡಿಸ್ಕೊಂಡು ಅವಾಗ
ಒಂದು ವ್ಯವಸ್ಥೆ ಮಾಡ್ಕೊಡ್ತಾರೆ.
ಸರಿ ಆಗುತ್ತೆ ನೋಡೋಣ. ಮತ್ತೆ ಇಂಜಿನಿಯರು ಹೆಂಗೆ ಗ್ರಾವಿಟಿ ಚೆಕ್ ಮಾಡಿಸ್ತೀವಿ, ಸರಾಗವಾಗಿ ಹೋಗುತ್ತಾ ಇದರಲ್ಲಿ ಇಲ್ಲ ಇದೆಲ್ಲ ಅದನ್ನ ಚೆಕ್ ಮಾಡಿಸಿ ಆಮೇಲೆ ಹೇಳ್ತೀವಿ.
ಅದೇ ಮಧ್ಯೆ ಒಂದು ಹತ್ತು ಸಿಗುತ್ತೆ.
ಆಗ್ಬೇಕು ಅದಕ್ಕೆ.
ಮನ್ಸು ಮಾಡಿದೆ.
ಅದೇಪ್ಪ, ಅದನ್ನ ಇಂಜಿನಿಯರ್ ಕಳಿಸ್ತೀನಿ.
ಗಮನಕ್ಕೆ ಹಾಕಿ ಮಾಡ್ತಾರೆ.
ಇಂಜಿನಿಯರ್ ನಮಗೆ ಗ್ರ್ಯಾಂಟ್ ಬರೋದಿಲ್ಲ, ನಿಮಗೆ ಬರೋದು, ಪಂಚಾಯತಿಯವ್ರಿಗೆ ಬರೋದು. ನಮಗೆ ಬರೋದೇ ಇಲ್ಲ. ನಾವು ಮನೆ ಕೊಡೋದು ಪವರ್ಸೇ ಇಲ್ಲ ನಮ್ಗೆ. ತಂದು ಕೊಡ್ಬೋದು ನಿಮಗೆ, ನೀವು ಹಂಚೋರು ನೀವೇ, ನೀವೇ ಯಜಮಾನ್ರು. ತಂದು ಕೊಡೋದು ನಾವು, ಹಂಚೋರು ನೀವು. ಯಾರಿಗೆ ಮನೆ ಬರ್ತಾ ಇಲ್ಲ. ಅಲ್ಲಿ ಎಂಟ್ರಿ ಮಾಡಿಸ್ಬಾರಪ್ಪ ಅರ್ಜಿನ, ಆ ಕಡೆ ಎಂಟ್ರಿ ಮಾಡಿಸ್ಬಾ. ಯಾರಿಗೆ ರಿಪ್ಲೈ ಹೋಗುತ್ತೆ? ಇಲ್ಲಿಂದ ಹೋಗ್ಬಾ ಹಿಂಗೆ.
ಇವರೆಲ್ಲ ಆಗಿ.
ಪುಟ್ಟರಾಜ್,
ಪುಟ್ಟರಾಜ್ survey.
SC ST ಯಾವಿದ್ರೆ ಕೊಡ್ತೀರಿ. 5ನೇ ತಾರೀಕು ಅದು ಇರ್ತದೆ ಅಲ್ಲಿ. ಏನ್ ಸರ್? Yes sir.
ಜಗಳ ಮಾಡ್ಕೊಂಡ್ಬಿಟ್ಟವ್ರೆ ರಾಗಿ.
ಅವರು ಅಳತೆ ಮಾಡಕ್ ಬಿಡ್ತಾ ಇಲ್ಲ ಸರ್, ಜಮೀನು ಕೊಂಡಿದ್ದಾರೆ ಇವರು, ಅಳತೆ ಮಾಡಕ್ ಬಿಡ್ತಾ ಇಲ್ಲ. ಅದಕ್ಕೆ ಹೇಳಲ್ಲ.
ಇವ್ರು ತೊಗೊಳ್ಳಿ.
ರಾಮಣ್ಣ ಮಗಳು.
ಕೇಳದ ಅವಳನ್ನ.
ಹಾಗಾಗಿ ಅದೇ ಅವ್ರ ಶ್ರೇಯ ದೋಸೆಗಳಿದೆ ಇದೆ ಸರ್. ಅದಕ್ಕೆ ಇದು ಮಾಡಿ ಡೈರೆಕ್ಟ್ ಒಂದು ಲೋನ್ ಹಾಕ್ಸಿದೀವಿ ಸರ್ ST corporation.
ಯಾವುದು?
ಇದು ಕುರಿ ಹಸು, ಕುರಿನ ಹಸು, ಹಸುದು ಸರ್, ಹಸುದು ಸರ್.
ಯಾವುದು ಕಟ್ಟಿದ್ರು?
ಅದಕ್ಕೆ ಲೋನ್.